Hi hello ಎಲ್ಲರಿಗೂ ನಮಸ್ಕಾರ. Welcome back to the channel Sowkyadharma Kannada vlogs. ಇವತ್ತು ಶಿವರಾತ್ರಿಯ ವ್ಲಾಗ್ ಆಗಿರುತ್ತೆ. ಆ್ಯಂಡ್ ಬೆಳಗ್ಗೆ ಒಂದು 7:30 ಅಷ್ಟೊತ್ತಿಗೆ ಎದ್ವಿ ಅಂತಲೇ ಹೇಳ್ಬೋದು. 6:30ಗೆ ಅಲಾರಾಮ್ ಇಟ್ಕೊಂಡು 7:30 ತನಕ ಎದ್ದೇಳೋದಾಯಿತು. ಯಾಕೆಂದರೆ ನಮ್ಮ ಪಾಪು ಇತ್ತೀಚೆಗೆ 1 ಗಂಟೆ 2 ಗಂಟೆ ಆದರೂ ಮಲಗೋದಿಲ್ಲ. ಸೊ ಎಷ್ಟೇ ಟ್ರೈ ಮಾಡಿ ಏನೇ ಹಬ್ಬ ಏನೇ ಇದ್ರೂ ಕೂಡ ನನಗೆ ಎದ್ದೇಳೋಕ್ಕೆ ಆಗೋದಿಲ್ಲ. ತುಂಬ ಎಮರ್ಜೆನ್ಸಿ, ತುಂಬ ಹೋಗಲೇಬೇಕು ಅನ್ನೋ ಟೈಮಲ್ಲಿ ಇದ್ದರೆ ಮಾತ್ರ ಏನೇ ಆದರೂ ಪರವಾಗಿಲ್ಲ ಅಂತ ಟ್ರೈ ಮಾಡ್ತೀವಿ ಅಷ್ಟೇ. ಬಟ್ ಅದಕ್ಕೂ ಮುಂಚೆ ನಮಗೆ ಎದ್ದೇಳೋಕ್ಕೆ ಆಗಲ್ಲ. 6:30ಗೆಲ್ಲ ಎದ್ದೇಳೋಕ್ಕೆ ಆಗಲಿಲ್ಲ. ತುಂಬ ದಿನ ಆಗಿಬಿಟ್ಟಿದೆ ನಾನು ಅಷ್ಟೊತ್ತಿಗೆಲ್ಲ ಎದ್ದು ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಸ್ವಲ್ಪ ನಿಧಾನಕ್ಕಾದರೂ ಪರವಾಗಿಲ್ಲ. ಯಾಕೆ ಅಂತ ಅಂದರೆ 11 ಗಂಟೆಗೆ ನನ್ನ ಹಸ್ಬೆಂಡ್ ಹೋಗೋಕ್ಕಿದ್ದಿದ್ದು. ಸೊ ಅಷ್ಟೊಂದು ಟೈಮ್ ಇದೆ ಅಂತ ಒಂದು ಮೈಂಡಲ್ಲಿತ್ತು. 7:30ಗೆ ಇನ್ನೇನು ಜಸ್ಟ್ ಕೆಲಸ ಇಲ್ಲ, ತುಂಬ ಕಮ್ಮಿ ಕೆಲಸ ಇದೆ. ದೇವ್ರ ಮನೆದಂತೂ ಜಾಸ್ತಿ ಕೆಲಸನೇ ಇಲ್ಲ ಅನ್ನೋ ಥರ ಇದ್ದಿದ್ದರಿಂದ ಸೊ ಹಾಗಾಗಿ ಆರಾಮಾಗಿ ಎದ್ದು ನೀಟಾಗಿ ಮಾಡೋಣ ಅಂತ ಹೇಳಿ ಸ್ವಲ್ಪ ನಿದ್ದೆ ಮಾಡ್ಕೊಂಡಿದ್ವಿ ಅಂತಲೇ ಹೇಳ್ಬೋದು. ಹೋಪ್ ಈ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗುತ್ತೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನನ್ನ ಶಿವರಾತ್ರಿ ಹಬ್ಬದ ದಿನದ ವ್ಲಾಗ್ ದಿನ ಹೇಗೆ ನಡೀತು ಅಂತ ಈ ವ್ಲಾಗಲ್ಲಿ ಶೇರ್ ಮಾಡಿದ್ದೀನಿ. ಹೋಪ್ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಬೆಳಗ್ಗೆ ಎದ್ದ ತಕ್ಷಣ ಫ್ರೆಶ್ ಅಪ್ ಆಗಿಬಿಟ್ಟು ಬಂದು ಒಂದು ಗ್ಲಾಸ್ ನೀರು ಕುಡಿದು ಅದಾದಮೇಲೆ ಬಾಗಿಲೆಲ್ಲ ಗುಡಿಸ್ಕೊಳ್ಳೋಣ ಅಂತ ಹೇಳಿ ಇಲ್ಲಿ ಗುಡಿಸ್ಕೊತಾ ಇದ್ದೀನಿ. ಸೊ ಮುಂಚೆ ಎಲ್ಲ ಅಂದರೆ ನಮ್ಮ ಮನೆಗೆ ಒಂದಿನ ಬಿಟ್ಟು ಒಂದಿನ ಬಂದು ಬಾಗಿಲು ತೊಳೆದು ಹೋಗ್ತಾರೆ. ಬಟ್ ಬುಧವಾರ ಆಗಿದ್ದರಿಂದ ಯಾರೂ ತೊಳೆಯೋರಿರಲಿಲ್ಲ. ಸೊ ನಾನೇ ತೊಳ್ಕೊಬೇಕಿತ್ತು. ಸೊ ಬೆಳಗ್ಗೆನೇ ಎದ್ದು ನೀಟಾಗಿ ಕಸ ಎಲ್ಲ ಗುಡಿಸ್ಕೊಂಡು ನೀಟಾಗಿ ಒರೆಸ್ಕೊತಾ ಇದ್ದೀನಿ. ಬೆಳಗ್ಗೆ ಎದ್ದಿದ ತಕ್ಷಣ ಹೆಣ್ಮಕ್ಳಿಗೆ ಇದೊಂದು ಕೆಲಸ ಅಂತಲೇ ಹೇಳ್ಬೋದು. ಸೊ ನನಗೂ ಅಷ್ಟೇ ಒಂದೊಂದು ಸತಿ ಬೋರ್ ಆಗ್ತಾ ಇರತ್ತೆ, ಯಾರಪ್ಪ ಬಾಗಿಲು ತೊಳಿತಾರೆ ಅನ್ನೋ ಥರನೂ ಅನಿಸ್ತಾ ಇರತ್ತೆ. ಬಟ್ ಸ್ಟಿಲ್ ಏನು ಮಾಡೋಕ್ಕಾಗಲ್ಲ, ಇವು ಕೆಲಸಗಳನ್ನೆಲ್ಲ ಹಬ್ಬದ ದಿನ ಮಾಡಲೇಬೇಕಾಗತ್ತೆ. ಆ್ಯಂಡ್ ಎಲ್ಲ ಬಾಗಿಲೆಲ್ಲ ಒರೆಸ್ಕೊಂಡು ನಾನು ನೀಟಾಗಿ ಅರ್ಶಿನ ಕುಂಕುಮ ಇಟ್ಕೋತಾ ಇದ್ದೀನಿ. ಲೈಕ್ ನಾನು ಒಬ್ಬಳೇ ಇರೋದ್ರಿಂದ ಏನೇ ಅಂದ್ರೂ ಮನೇಲಿ ಒಂಥರ ಈ ಹಬ್ಬದ ದಿನ ಅಂತನೋ ಅಥವಾ ವಾರದ ದಿನ ಅಂತನೋ ನನ್ನ ಹಸ್ಬೆಂಡ್ ಹತ್ರ ಏನಾದರೂ ಹೆಲ್ಪ್ ಮಾಡಿಸ್ಕೋಬೇಕು ಅಂದರೆ ನಂಗೆ ಒಂಚೂರು ಇಷ್ಟ ಆಗಲ್ಲ. ಇವನ್ ಅವರು ನೆಲ ಒರೆಸ್ಕೊಡ್ತೀನಿ ಅಂದ್ರೂ ನನಗೆ ಇಷ್ಟ ಆಗಲ್ಲ. ಯಾಕೆ ಅಂದರೆ ಅದೇನೋ ನನಗೆ ಗೊತ್ತಿಲ್ಲ, ಅವ್ರು ಮಾಡಿದ್ರೆ ಅದು ನೀಟಾಗಿ ಮಾಡಿಲ್ಲ ಅನ್ನೋ ಥರನೇ ಫೀಲ್ ಅನಿಸುತ್ತೆ. Not only ನನ್ನ ಹಸ್ಬೆಂಡ್ ಅಂತ ಅಲ್ಲ, ನಂಗೆ ಯಾರೇ ಮಾಡಿಕೊಟ್ರು ಕೆಲವೊಂದು ಸತಿ ನಮ್ಮ ಅಮ್ಮನೇ ಮಾಡಿಕೊಟ್ರು ನಂಗೆ ಹಂಗೆ ಅನಿಸುತ್ತೆ, ನಾನೇ ನೀಟಾಗಿ ಕ್ಲೀನ್ ಮಾಡ್ಕೊತಿದ್ದೀನೇನೋ ಅನ್ನೋ ಥರ ಫೀಲ್ ಅನಿಸುತ್ತೆ. ನಮ್ಮ ಅಮ್ಮಂಗೆ ನಾವು ಮಾಡ್ಕೊಡ್ತಾ ಇದ್ರೆ ಇವ್ರೇನು ನೆಟ್ಟಿಗೆ ಮಾಡಲ್ಲ ಈ ಮಕ್ಕಳು, ನಾವೇ ಕೆಲಸ ನೀಟಾಗಿ ಮಾಡೋದು ಅಂತ ಆ ಥರ ಅನಿಸುತ್ತೆ. ಸೊ ಯೂಶ್ವಲಿ ಎಲ್ಲರಿಗೂ ಹಿಂಗೆ ಅನಿಸುತ್ತೆ ಅಂತ ಅಂದ್ಕೊಂಡಿದ್ದೀನಿ, ನಿಮಗೂ ಕೂಡ ಹಿಂಗೆ ಅನಿಸುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಎಲ್ಲ ಕ್ಲೀನ್ ಮಾಡಾದಮೇಲೆ ಹೊರ್ಗಡೆ ಬಾಗಿಲು ಕೆಲಸ ಎಲ್ಲ ಮುಗಿಸಿದ್ಮೇಲೆ ಮನೆ ಒಳಗೆ ಬಂದುಬಿಟ್ಟು ಸೋಫಾ ಕವರ್ನೆಲ್ಲ ಕ್ಲೀನ್ ಮಾಡೋಣ ಅಂತ ಕ್ಲೀನ್ ಮಾಡ್ಕೊತಾಯಿದ್ದೆ. ಅಂದರೆ ಎಲ್ಲ ಬೇರೆ ಚೇಂಜ್ ಮಾಡ್ತಾಯಿದ್ದೆ. ಲೈಕ್ ಹಿಂದಿನ ದಿನನೇ ಮಾಡಿಬಿಡ್ತಿದ್ದೆ. ಬಟ್ ಹಿಂದಿನ ದಿನ ನಂಗೆ ಸಿಕ್ಕಾಪಟ್ಟೆ ಕೆಲಸ ಇತ್ತು, ಎಲ್ಲನೂ ಹಿಂದಿನ ದಿನನೇ ಮಾಡಬೇಕಿತ್ತು. ಮನೆ ಕ್ಲೀನ್ ಮಾಡೋದಾಗಿರ್ಬೋದು, ವಾಶ್ರೂಮ್ ಕ್ಲೀನ್ ಮಾಡ್ಕೊಳ್ಳೋದಾಗಿರ್ಬೋದು, ದೇವ್ರ ಸಾಮಾನು ತೊಳ್ಕೊಳ್ಳೋದಾಗಿರ್ಬೋದು, ಇದು ಎಲ್ಲ ಕೆಲಸ ಹಿಂದಿನ ದಿನನೇ ಇತ್ತು. ಸೊ ಹಾಗಾಗಿ ಮಂಗಳವಾರನೇ ಆದಷ್ಟು ಕೆಲಸ ಮಾಡ್ಕೊಂಡಿದ್ದೆ. ಬಟ್ಟೆ ಒಗೆಯೋದಾಗಿರ್ಬೋದು ಪ್ರತಿಯೊಂದೂ ಹಿಂದಿನ ದಿನನೇ ಮುಗಿಸ್ಕೊಂಬಿಟ್ಟಿದ್ದೆ. ಯಾಕೆಂದರೆ ಹಬ್ಬದ ದಿನ ಈಸಿ ಆಗಲಿ ಅನ್ನೋ ರೀಸನ್ಗೆ ಅಷ್ಟೇ. ಯಾಕೆಂದರೆ ನನಗೆ ಗೊತ್ತಿತ್ತು ಮಾರ್ನಿಂಗ್ ನನ್ನ ಹಸ್ಬೆಂಡ್ ಹೋಗೋಷ್ಟೊತ್ತಿಗೆ ನಾನು ಯಾವಾಗಲೂ ಪೂಜೆ ಮುಗಿಸ್ತೀನಿ. ಸೊ ಹಾಗಾಗಿ ನನಗೆ ನನ್ನ ಮಗಳು ಹೆಂಗೂ ಲೇಟ್ ಮಾಡ್ತಾಳೆ ಎದ್ದೇಳೋದು ಅಂತ ಅಂದಾಗ ಸೊ ನಮಗೂ ಎದ್ದೇಳೋಕ್ಕಾಗಲ್ಲ, ಅವಳು ಮಲ್ಗೋದು ಲೇಟಾಗಿರತ್ತೆ ಅಂತ ಗೊತ್ತಿದ್ದು ಅದಕ್ಕೋಸ್ಕರನೇ ಬೇಗ ಬೇಗ ಹಿಂದಿನ ದಿನನೇ ಎಲ್ಲನೂ ನಾನು ಕ್ಲೀನಾಗಿ ನೀಟಾಗಿ ಮಾಡ್ಕೊಂಬಿಟ್ಟಿದ್ದೆ ಮನೆಯೆಲ್ಲ. ಆ್ಯಂಡ್ ಮನೆಯೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಡ್ಮೇಲೆ ಒಂದು ರೌಂಡ್ ಏನೇ ಅಂದ್ರೂ ಹಿಂದಿನ ದಿನ ನಾನು ಎಲ್ಲನೂ ಗುಡಿಸಿ ಒರೆಸ್ಕೊಂಡು ಇಟ್ಕೊಂಡಿದ್ದೆ. ಬಟ್ ಸ್ಟಿಲ್ ಆದ್ರೂ ಇಲ್ಲಿ ಕನ್ಸ್ಟ್ರಕ್ಷನ್ ಆಗ್ತಾಯಿದೆ ನಮ್ಮ ಮನೆ ಅಕ್ಕಪಕ್ಕ. ಸೊ ಸಿಕ್ಕಾಪಟ್ಟೆ ಧೂಳಿರುತ್ತೆ, ನಿಮಗೆ ಗೊತ್ತಿರುತ್ತೆ ಮನೆ ಕಟ್ಟೋದಿದ್ರೆ ಎಷ್ಟು ಧೂಳು ಬರ್ತಾರತ್ತೆ ಅಂದರೆ ಅಷ್ಟೊಂದಿರುತ್ತೆ. ಪಕ್ಕದಲ್ಲಿ ಒಂದು ನಡೀತದೆ, ಈ ಕಡೆ ಒಂದು ನಡೀತಾ ಇದೆ, ಈ ಕಡೆ ಒಂದು ಲೆಫ್ಟಿಗೊಂದು ರೈಟಿಗೊಂದು, ಆ ಕಡೆಗೆ ಇನ್ನೊಂದು ಲೆಫ್ಟಿಗೊಂದು ಮನೆ ಕಟ್ತಿದ್ದಾರೆ. ಈ ಓವರ್ ಆಲ್ ಫುಲ್ ಧೂಳು. ಆ್ಯಂಡ್ ಇವಾಗ ಬೇರೆ ಶಿವರಾತ್ರಿ ಟೈಮಲ್ಲಿ ಆ್ಯಸ್ ಯೂಶ್ವಲ್ ನಿಮಗೆ ಗೊತ್ತಿರುತ್ತೆ, ಒಂಥರ ಮೂಡ್ ಗಾಳಿ ಥರ ಇರುತ್ತೆ, ಜಾಸ್ತಿ ಗಾಳಿಗಳಿರುತ್ತೆ. ಸೊ ಹಾಗಾಗಿ ಅದರಿಂದ ಮನೆಯೆಲ್ಲ ಜಾಸ್ತಿ ಡರ್ಟ್ ಆಗುತ್ತೆ ಅಂತಲೇ ಹೇಳ್ಬೋದು. ನಿಮಗೂ ಕೂಡ ಈ ಎಕ್ಸ್ಪೀರಿಯೆನ್ಸ್ ಆಗಿರುತ್ತೆ ಅಂದ್ಕೊಂಡಿದ್ದೀನಿ. ನನಗಂತೂ ಈ ಟೈಮ್ ಎಕ್ಸ್ಪೆಷಲಿ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ, ಎಷ್ಟು ಮನೆ ಕ್ಲೀನ್ ಮಾಡಿದ್ರು ನೀಟಾಗಿ ಇಟ್ಕೊಳ್ಳೋಕ್ಕೆ ಆಗಲ್ಲ ಅನ್ನೋ ಥರ ಫೀಲ್ ಅನಿಸುತ್ತೆ. ಅದರಲ್ಲೂ ಹಬ್ಬದ ದಿನ ಎಲ್ಲ ನನಗೆ ಹಂಗಂಗೆ ಧೂಳು ಕುತ್ಕೊಂಡು ಹಂಗಂಗೆ ಗಲೀಜು ಮಾಡ್ಕೊಂಡೆಲ್ಲ ನನಗೆ ಕೆಲಸ ಮಾಡೋಕ್ಕೆ ಇಷ್ಟನೇ ಆಗಲ್ಲ. ಅದೊಂದು 10-15 ನಿಮಿಷ ಲೇಟ್ ಆದರೂ ಪರವಾಗಿಲ್ಲ ನನಗೆ, ನಾನು ಆರಾಮಾಗೆಲ್ಲ ನೀಟಾಗಿ ಕ್ಲೀನ್ ಮಾಡಿನೇ ನಾನು ಮಾಡಬೇಕು ಅನ್ನೋ ಥರ ಮೈಂಡ್ ಸೆಟ್ ಇರುತ್ತೆ. ಸೊ ಹಾಗಾಗಿ ಎಲ್ಲನೂ ನೀಟಾಗಿ ಒಂದು ಕಡೆಯಿಂದ ಕ್ಲೀನ್ ಮಾಡ್ಕೊತಿದ್ದೀನಿ. ಹಿಂದಿನ ದಿನ ಮಾಡಿದ್ದೆ ಅಂತ ಎಲ್ಲ ಕೆಲಸಗಳನ್ನು ಮುಗಿಸ್ಕೊಂಡಿದ್ದೆ ಅಂದ್ರೂ ಕೂಡ ಇವತ್ತು ಕೂಡ ತುಂಬಾ ಕೆಲಸ ಇತ್ತು. ಏನು ತುಂಬ ಬೇಗ ಆಗಲಿಲ್ಲ, ಲೈಕ್ ಓಕೆ ಓಕೆ ಥರ ನನಗೂ ಆಯಿತು. ಅಂದರೆ ಒಂದು 10:30 ಅಷ್ಟೊತ್ತಿಗೆ ಪೂಜೆ ಮುಗಿಸಿ ಒಂದು 11, 10:45 ಅಷ್ಟೊತ್ತಿಗೆ ತಿಂಡಿನೂ ಕೂಡ ರೆಡಿ ಮಾಡಬೇಕಿತ್ತು. ಈ ಎಲ್ಲ ಟಾಸ್ಕ್ನು ಕೂಡ ಬೇಗ ಬೇಗ ಮುಗಿಸಿದ್ದೀನಿ. 7:30ಗೆ ಎದ್ದು ಜಸ್ಟ್ ಅಂತಲೇ ಹೇಳ್ಬೋದು. ಸೊ ಇದೆಲ್ಲ ಮುಗಿಸ್ಕೊಂಡು ಬರೋಷ್ಟೊತ್ತಿಗೆ ನನ್ನ ಹಸ್ಬೆಂಡ್ಗೆ ಅಂಗಡಿಗೆ ಹೋಗಿ ಏನು ಬೇಕೋ ಅದನ್ನೆಲ್ಲ ತೊಗೊಂಡು ಬನ್ನಿ ಅಂತ ಹೇಳಿದೆ. ಯಾಕೆಂದರೆ ನಾನು ಊರಿಗೆ ಹೋಗೋಕ್ಕೂ ಮುಂಚೆ ಎಲ್ಲನೂ ಫ್ರಿಜ್ಜೆಲ್ಲ ಖಾಲಿ ಮಾಡಿ ಹೋಗಿದ್ದೆ. ಸೊ ಬಂದಮೇಲೆ ತರಿಸ್ಕೋಬೇಕಿತ್ತು. ಮಂಡೇ ಅಂತೂ ಆಗಲೇ ಇಲ್ಲ, ಯಾಕೆಂದರೆ ಮಂಡೇ ಮೇ ಬಿ ನಾವು ಎಲ್ಲಿಗೆ ಹೋಗಿದ್ವು, ಎಲ್ಲೂ ಹೋಗಿರಲಿಲ್ಲ, ಮಂಡೇ ಮನೇಲೇ ಇದ್ವು. ಫುಲ್ ಸೋಂಬೇರಿತನ, ಬೆಳಗಿನ ಜಾವ ಎದ್ದು ಬಂದಿದ್ದು ನಾವು ಮಂಡೇ. ಸೊ ಬೆಳಗಿನ ಜಾವ ಎದ್ದು ಬಂದರೆ ನನಗೆ ಇಡೀ ದಿನ ಹೆಂಗಿರುತ್ತೆ ಅಂದರೆ ಒಂದೆರಡು ದಿನ ಆದ್ರೂ ಅದ್ರದ್ದು ನಿದ್ದೆ ಮಂಪೋಗಿರೋದಿಲ್ಲ, ಒಂಥರ ಇರಿಟೇಷನ್ ಆಗ್ತಾ ಇರುತ್ತೆ. ಸೊ ಮಂಡೇ ಏನು ಮಾಡೋಕ್ಕಾಗಲಿಲ್ಲ. ಟ್ಯೂಸ್ಡೇ ಮಾತ್ರ ನಾವು ಡಿಮಾರ್ಟ್ಗೆ ಹೋಗಿ ರೇಷನ್ ಎಲ್ಲ ತಂದಿದ್ವಿ. ಸೊ ಹಾಗಾಗಿ ಹಬ್ಬದ ದಿನ ಬೆಳಗ್ಗೆ ಹೋಗಿ ತರಕಾರಿಗಳು, ಹಬ್ಬದ ಅಡುಗೆಗೆ ಏನೇನು ಬೇಕು ತರಕಾರಿಗಳು ಮತ್ತು ಹೂ ಎಲ್ಲ ಬೇಕಿತ್ತು. ಸೊ ಮಂಗಳವಾರ ನಮಗೆ ನೈಟ್ ಸಿಗಲಿಲ್ಲ. ಸೊ ಹಾಗಾಗಿ ಬುಧವಾರ ಬೆಳಗ್ಗೆನೇ ತರಿಸ್ಕೊಳ್ಳೋಣ ಅಂತ ತರಿಸ್ಕೊಂಡೆ. ಸೊ ಅದು ಅವ್ರು ತರೋಷ್ಟೊತ್ತಿಗೆ ನಾನು ಫ್ರೆಶ್ ಅಪ್ ಆಗಿ ನೀಟಾಗಿ ಸೀರೆ ಎಲ್ಲ ಉಟ್ಕೊಂಡು ಬಂದೆ. ಏನೋ ಹಬ್ಬ ಅಂದಿದ್ದ ದಿನ ಒಂದು ಖುಷಿಯಾಗಿ ಸೀರೆ ಉಟ್ಕೊಳ್ಳೋದು, ಅದು ಸಿಂಪಲ್ ಸ್ಯಾರಿ ಅಂತಲೇ ಆಗಿರ್ಬೋದು ಅಥವಾ ಹೊಸ ರೇಷ್ಮೆ ಸೀರೆ ಅಂತಲೇ ಆಗಿರ್ಬೋದು, ಯಾವುದೋ ಒಂದು ನೀಟಾಗಿ ಲಕ್ಷಣವಾಗಿ ಸೀರೆ ಉಟ್ಕೊಂಡ್ರೆ ನಂಗೆ ಸಿಕ್ಕಾಪಟ್ಟೆ ಖುಷಿ. ನನಗಂತೂ ಸೀರೆ ಅಂದರೆ ಸಿಕ್ಕಾಪಟ್ಟೆ ಇಷ್ಟ, ನನಗೆ ವೇರ್ ಮಾಡೋದೆಲ್ಲ ಸಖತ್ ಇಷ್ಟ ಆಗುತ್ತೆ. ಸೊ ಹಾಗಾಗಿ ಆ್ಯಂಡ್ ಕಂಫರ್ಟಬಲ್ ಕೂಡ ಇರುತ್ತೆ ನನಗೆ. ಏನು ಸೀರೆ ಉಟ್ಕೊಂಡು ಕೆಲಸ ಮಾಡೋಕ್ಕಾಗಲ್ಲ ಅನ್ನೋ ಥರ ಏನಿಲ್ಲ, ಆರಾಮಾಗಿ ಈ ಥರ ಎಲ್ಲ ಸಿಂಪಲ್ ಸೀರೆ ಎಲ್ಲ ಆರಾಮಾಗಿ ಮಾಡ್ಬೋದು. ಕೆಲವೊಬ್ರಿಗೆ ಇದು ಕೂಡ ಆಗಲ್ಲ, ಯಾಕೆಂದರೆ ಕೆಲವೊಬ್ರಿಗೆ ಅಷ್ಟೊಂದು ಎಕ್ಸ್ಪೀರಿಯನ್ಸ್ ಇರಲ್ಲ ಸೀರೆ ಉಟ್ಕೊಂಡು. ಸೊ ನಂಗೆ ಹಾಗಲ್ಲ, ಜಾಸ್ತಿ ಸೀರೆ ಉಟ್ಕೊಂಡು ಎಕ್ಸ್ಪೀರಿಯನ್ಸ್ ಇದೆ, ಲೈಕ್ ನಂಗೆ ಇಷ್ಟ ಅಂತ ಹೇಳಿ ಉಟ್ಕೋತಾ ಇರ್ತೀನಿ. ಸೊ ಹಾಗಾಗಿ ಅದನ್ನೆಲ್ಲ ಮುಗಿಸ್ಕೊಂಡು ರಂಗೋಲಿ ಬೇರೆ ಖಾಲಿಯಾಗಿತ್ತು.
ಸರಿ ಅಂತ ಹೇಳಿ ನನ್ನ ಹಸ್ಬೆಂಡಿಗೆ ಥರ ಕೇಳಿದೆ. ಜಸ್ಟ್ ಅದಾದಮೇಲೂ ಕೂಡ ಮತ್ತೆ ಇನ್ನೊಂದು ಸತಿ ಬಾಗಿಲೆಲ್ಲ ತೊಳೆದು, ಹೊಸಲೆಲ್ಲ ನೀಟಾಗಿ ತೊಳೆದು, ಹೊಸ್ಲಿಗೆ ಫಾರ್ the first time ನಾನು ರಂಗೋಲಿ ಹಾಕಿದ್ದೆ. ಹಾಕ್ತಿರ್ಲಿಲ್ಲ, ಬಟ್ ಸ್ಟಿಲ್ ಇವತ್ತು ಹಬ್ಬ ಅಲ್ವಾ, ಇರಲಿ ಅಂತ ಹೇಳಿ ಹಾಕಿ ನನಗೆ ಹೆಂಗೆ ಗೊತ್ತೋ ಒಂದು ತಕ್ಕ ಮಟ್ಟಿಗೆ ಒಂದು ರಂಗೋಲಿ ಬಿಡಿಸ್ದೆ. ನಾನೇನು ತುಂಬ ಎಕ್ಸ್ಪರ್ಟ್ ಇಲ್ಲ ರಂಗೋಲಿ ಬಿಡಿಸೋದ್ರಲ್ಲಂತೂ. ಅಮ್ಮ ತುಂಬ ಚೆನ್ನಾಗಿ ಬಿಡಿಸ್ತಾರೆ ಕಂಪೇರ್ ಟು ನನಗೆ. ನನ್ನನ್ನು ಕಂಪೇರೇ ಮಾಡ್ಕೋಬೇಡಿ ಅವ್ರಿಗೆ, ಅಷ್ಟು ಚೆನ್ನಾಗಿ ಅವ್ರು ಬಿಡಿಸ್ತಾರೆ. ನನಗೆ ಇದಕ್ಕೆ ರಂಗೋಲಿ ಎಲ್ಲ ಅಷ್ಟು ನೀಟಾಗಿ ಬರಲ್ಲ. ಬೇಕಿದ್ರೆ ಮೆಹಂದಿ ಏನಾದರೂ ಬಿಡಿಸ್ಕೊಳ್ಳೋದಾದರೆ ನೀಟಾಗಿ ಓಕೆ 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 ಥರ ಬಿಡಿಸ್ಕೋತೀನಿ. ಬಟ್ ರಂಗೋಲಿ ನನಗೆ ಹೊಸ್ತಂತಲೇ ಹೇಳ್ಬೋದು. ನೀಟಾಗಿ ಒಂದು ಸೈಡು ಇವನ್ನಾಗಿ ಬರಲ್ಲ, ಎಲ್ಲ ಸೈಡು ನನಗೆ ಎಲ್ಲ ಒಂಥರ ಆಡಾಗಿ ಬಂದಿರುತ್ತೆ. ಬಟ್ ಸ್ಟಿಲ್ ಏನೋ ಒಂದು ಖುಷಿ, ಮನೆ ಮುಂದೆ ಕಲರ್ಫುಲ್ ರಂಗೋಲಿ ಇದ್ದರೆ ಹಬ್ಬದ ದಿವಸ ಅದ್ರದ್ದು ಹಬ್ಬದ ವಾತಾವರಣ ಬಂದಂಗೆ ಅನ್ಸುತ್ತೆ ಅಂತ ಹೇಳಿಬಿಟ್ಟು, ಕಷ್ಟ ಆದರೂ ಪರವಾಗಿಲ್ಲ, ನನಗೆ ಗೊತ್ತಿರೋಷ್ಟು ಹಾಕೋಣ ಅಂತ ಹೇಳಿ ಇಲ್ಲಿ ಹಾಕ್ತಾಯಿದ್ದೀನಿ. ನಾನು ಒಂದಷ್ಟು ಕಲರ್ಸ್ನ ತರಿಸಿಟ್ಕೊಂಡಿದ್ದೀನಿ ಆ್ಯಂಡ್ ಅದರಲ್ಲಿ ಹೆಂಗೋ ಮಿಸ್ ಮ್ಯಾಚ್ ಮಾಡಿ ಹಾಕ್ತಾಯಿದ್ದೀನಿ. ಈ ಐಸ್ ಕ್ರೀಮ್ ಡಬ್ಬನೆಲ್ಲ ನೋಡಿದಾಗೆಲ್ಲ ನನಗೆ ಯಾವಾಗಲೂ ನನ್ನ ಪ್ರೆಗ್ನೆನ್ಸಿ ನೆನಪಾಗುತ್ತೆ. ಯಾಕೆಂದರೆ ಅದು ನಾನು ನನ್ನ ಪ್ರೆಗ್ನೆನ್ಸಿ ಟೈಮಲ್ಲಿ ತಿಂದಂಥ ಐಸ್ ಕ್ರೀಮ್ ಡಬ್ಬಗಳಾಗಿರತ್ತೆ. ಆವಾಗ ನಮ್ಮಮ್ಮ ದೀಪಾವಳಿಲಿ ಇಲ್ಲೇ ಇದ್ವು. ಸೊ ಆವಾಗ ನಮ್ಮಮ್ಮ ಅದಕ್ಕೆ ಕಲರ್ಸ್ ಹಾಕಿಡೋಕ್ಕಾಗತ್ತೆ ಬಿಡು ಅಂತ ಎಲ್ಲ ಕ್ಲೀನ್ ಮಾಡಿ, ಅಮ್ಮಂದಿರೇ ಹಾಗೆ ಏನೂ ವೇಸ್ಟ್ ಆಗಕ್ಕೆ ಬಿಡೋದಿಲ್ಲ, ನಿಮಗೆ ಗೊತ್ತಿರತ್ತೆ. ಸೊ ಆವಾಗ ಅದನ್ನೆಲ್ಲ ನೀಟಾಗಿ ಒಂದು ಬಾಕ್ಸ್ಗಳಲ್ಲಿ ಹಾಕಿ ಹಬ್ಬಕ್ಕೆ ರಂಗೋಲಿ ತರಿಸಿದ್ನ ಈ ಬಾಕ್ಸ್ಗಳಲ್ಲಿ ಹಾಕಿ ಇಟ್ಟಿದ್ರು. ಸೊ ಆವಾಗಿಂದ ಅದೇ ಬಾಕ್ಸ್ಗಳಿಗೆ ನಾನು ರೀಫಿಲ್ ಮಾಡ್ಕೊಂಡು ಬಂದಿದ್ದೀನಿ. ಸೊ ಅದೊಂದು ಎಲ್ಲ ಒಂದೊಂದು ವಸ್ತುವಲ್ಲೂ ನಮಗೊಂದೊಂದು ಮೂಮೆಂಟ್ ನೆನಪಾಗುತ್ತೆ ಅಂದ್ರೆ ಆ ಥರ ಅನಿಸುತ್ತೆ. ಸೊ ಇದೂ ಕೂಡ ಸೊ ನನಗೂ ಗೊತ್ತಿರೋ ಥರ ಚಿಕ್ಕದಾಗಿ ಪುಟ್ಟದಾಗಿ ಒಂದು ಲಕ್ಷಣವಾಗಿ ಒಂದು ರಂಗೋಲಿಯನ್ನು ಬಿಡಿಸಿದ್ದೀನಿ. ಹೋಪ್ ನಿಮಗೆ ಈ ರಂಗೋಲಿ ಇಷ್ಟ ಆಗುತ್ತೇನೋ ನನಗೆ ಗೊತ್ತಿಲ್ಲ ನಿಜ. ಇಷ್ಟ ಆದರೆ ಒಂದು ಕಮೆಂಟ್ ಮಾಡಿ. ಹೀಗೆ ಕಾಣಿಸ್ತಿತ್ತು ನಮ್ಮನೆ ರಂಗೋಲಿ. ಡೊಂಕ ಪಂಕ ಆಗಿದೆ, ಬಟ್ ಸ್ಟಿಲ್ ಚೆನ್ನಾಗಿ ಕಾಣಿಸ್ತಿತ್ತು, ಹಬ್ಬದ ವಾತಾವರಣ ಅನ್ನಿಸ್ತಿತ್ತು.
ಎಲ್ಲಪ್ಪ ಚಿನ್ನಿಮಾ, ನನ್ ಗುಂಡಮ್ಮ ಯಾರು? ಕ್ಯೂಟಿ.
ಆ್ಯಂಡ್ ಇವಾಗ ಆ ದೇವ್ರ ಗೂಡೆಲ್ಲ ನೀಟಾಗಿ ರೆಡಿ ಮಾಡ್ಕೊಂಡಿದ್ದೆ. ನನಗೆ ಮೇನ್ ಪಾಯಿಂಟ್ ಏನಂದರೆ ಹಿಂದಿನ ದಿನವೇ ಎಲ್ಲ ಜೋಡಿಸ್ಬಿಟ್ಟಿದ್ದೆ. ಅರ್ಶಿನ ಕುಂಕುಮ ಎಲ್ಲ ಹಚ್ಚಿ ಹಿಂದಿನ ದಿನವೇ ನೀಟಾಗಿ ಕ್ಲೀನ್ ಮಾಡಿ ಎಲ್ಲ ಪ್ರತಿಯೊಂದು ರೆಡಿ ಮಾಡಿದ್ದೆ. ಜಸ್ಟ್ ಕಳಶಕ್ಕೆ ಎಲೆ ಮುಡಿಸ್ಬೇಕಿತ್ತು, ಹೂವು ಹಾಕಬೇಕಿತ್ತಷ್ಟೇ. ನೀವು ಅನ್ಬೋದು ಆ ಥರ ಮಾಡಬಾರ್ದು ಹಾಗೆ ಹೀಗೆ ಅಂತ, ಬಟ್ ಸ್ಟಿಲ್ ಏನಾಗುತ್ತೆ ಅಂದರೆ ಮಕ್ಳು ಇಟ್ಕೊಂಡು ಒಬ್ಬರೇ ಎಲ್ಲನೂ ಕೆಲಸನೂ ಮಾಡಿಕೊಂಡು ಪ್ರತಿಯೊಂದೂ ಮಾಡೋದಕ್ಕೆ ಖಂಡಿತ ಆಗೋದಿಲ್ಲ. ಹೇಗೆ ನಮಗೆ ಅಡ್ಜಸ್ಟ್ ಆಗುತ್ತೋ ಆ ರೀತಿ ಅಡ್ಜಸ್ಟ್ ಮಾಡಿಕೊಂಡು ಹಬ್ಬಗಳನ್ನ ಬಿಡದೇನೆ ನೀಟಾಗಿ ಪೂಜೆಗಳನ್ನ ಮಾಡ್ಕೊಂಡು ಹೋದರೆ ಸಾಕು ಅಂತ ನನ್ನ ಮನಸ್ಸಿಗೆ ಅನಿಸುತ್ತೆ. ಲೈಕ್ ಎಲ್ಲದನ್ನು ನಾನು ಒಬ್ಬಳೇ ಮಾಡ್ಬೇಕು, ಮನೆ ಕ್ಲೀನಿಂಗಿಂದ ಹಿಡಿದು ಪಾಪುಗೆ ಊಟ ತಿನ್ನಿಸೋದ್ರಿಂದ ಹಿಡಿದು ಪ್ರತಿಯೊಂದನ್ನು. ಯಾಕೆಂದರೆ ಪಾಪುಗೆ ಊಟ ತಿನ್ಸ್ರಿ ಅಂತ ನನ್ನ ಹಸ್ಬೆಂಡ್ಗೆ ಹೇಳೋಕ್ಕಾಗಲ್ಲ, ಆ ಕೆಲಸಗಳನ್ನೆಲ್ಲ ನನ್ನ ಹಸ್ಬೆಂಡ್ ಕೈಲಿ ಮಾಡಿಸಿಲ್ಲ. ಮನೆ ನೆಲ ಒರೆಸಿ ಅಂತ ನನಗೆ ಹೇಳೋಕ್ಕಂತೂ ಬಾಯೇ ಬರೋದಿಲ್ಲ, ನಾನೇ ಮಾಡ್ಬೇಕು ಅದನ್ನೆಲ್ಲ. ಸೊ ಹೆಲ್ಪ್ ಮಾಡೋಕ್ಕಿದ್ರೂ ಕೆಲವೊಂದನ್ನ ಸ್ಯಾಟಿಸ್ಫ್ಯಾಕ್ಷನ್ ಮಾಡ್ಕೊಳಕ್ಕೆ ಆಗದೇ ಇದ್ದಾಗ ನಮಗೆ ನಾವೇ ಒಂದು ಹೇಗೆ ಬೇಕು ನಮಗೆ ಆ ಥರ ಒಂದು ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ಕೆಲವೊಂದನ್ನು ಮಾಡ್ಕೊಂಡು ಹೋಗ್ಬೇಕಾಗತ್ತೆ. ಸೊ ಪರವಾಗಿಲ್ಲ, ಏನಾಗಲ್ಲ ಅಂತ ಹೇಳಿಬಿಟ್ಟು ಈ ಸತಿ ನೀಟಾಗಿ ಎಲ್ಲನೂ ಹಿಂದಿನ ದಿನವೇ ಜೋಡಿಸಿಟ್ಟಿದ್ದೆ. ನೀಟಾಗಿ ಫ್ರೆಶ್ ಅಪ್ ಆಗಿ ನಾನು ಮಡಿಲಿದ್ದು ನೀಟಾಗಿ ಎಲ್ಲನೂ ರೆಡಿ ಮಾಡಿ ಕ್ಲೋಸ್ ಮಾಡಿ ಬಿಟ್ಟಿದ್ದೆ. ಆ್ಯಂಡ್ ನಾನ್ ವೆಜ್ ಎಲ್ಲ ಮಾಡೋದಿರ್ತಿರ್ಲಿಲ್ಲ, ಏನೂ ಇಲ್ವಲ್ಲ. ಸೊ ಹಾಗಾಗಿ ನನಗೇನು ಅಷ್ಟೊಂದು ತೊಂದರೆ ಅನ್ನಿಸ್ಲಿಲ್ಲ ಅಂತಲೇ ಹೇಳ್ಬೋದು. ಸೊ ನೀಟಾಗಿ ಬೆಳಗ್ಗೆ ಎದ್ದು ಹೂವೆಲ್ಲ ಮುಡಿಸ್ಕೊಂಡು ರೆಡಿ ಮಾಡ್ಕೊಳ್ಳೋದಕ್ಕೆ ನನಗೆ ಇಷ್ಟೊತ್ತಾಯಿತು. ಒಂದು 9:30 10:30 10 ಗಂಟೆ ತನಕ ನನಗೆ ಪೂಜೆ ಆಯಿತು ಅಂತಲೇ ಹೇಳ್ಬೋದು. ಎಲ್ಲ ರೆಡಿ ಮಾಡಿ ಇನ್ನೇನಾದರೂ ನಾನು ಎಲ್ಲನೂ ರೆಡಿ ಮಾಡ್ಕೊಳ್ಳೋದಿದ್ದರೆ ಇನ್ನೆಷ್ಟೊತ್ತಾಗ್ತಿತ್ತು ಅಂತ ನೀವೇ ಯೋಚನೆ ಮಾಡಿ. ಸೊ ಹಾಗಾಗಿ ಮಕ್ಕಳಿರುವಾಗ ಕೆಲವೊಂದನ್ನು ಸ್ಯಾಟಿಸ್ಫ್ಯಾಕ್ಷನ್ ಮಾಡಬೇಕಾಗತ್ತೆ, ಮಕ್ಕಳೇ ಇಂಪಾರ್ಟೆಂಟ್ ಆಗಿರ್ತಾರೆ. ಆ್ಯಂಡ್ ಅದ್ರ ಜೊತೆಗೆ ನಮ್ಮ ಹಬ್ಬಗಳು, ನಮ್ಮ ಸಂಸ್ಕೃತಿನ ಮುಂಚೆಯಿಂದ ಮಾಡ್ಕೊಂಡು ಬಂದಿರ್ತೀವಿ, ಅದನ್ನೆಲ್ಲ ನಿಲ್ಸೋದಕ್ಕಾಗಲ್ಲ. ಸೊ ಹೇಗೆ ನಮಗೆ ಕನ್ವೀನಿಯೆಂಟ್ ಆಗುತ್ತೋ ಆ ರೀತಿ ಮಾಡ್ಕೊಂಡು ಹೋಗೋದು ತುಂಬಾ ಒಳ್ಳೆಯದು. ಕಂಪೇರ್ ಟು ಹಬ್ಬನೇ ಮಾಡದೆ ನಮಗೆ ಹೆಂಗೆ ಬೇಕೋ ಹಂಗೆ ದೀಪ ಹಚ್ಕೊಳ್ಳೋದ್ಕಿಂತ ಈ ಥರ ಮಾಡೋದು ಒಳ್ಳೇದು ಅನ್ಸುತ್ತೆ. ನಿಮ್ಗೇನು ಅನ್ಸುತ್ತೆ ಅಂತ ಕಮೆಂಟ್ ಮಾಡಿ. ಸೊ ನಾನಿಲ್ಲಿ ಎಲ್ಲ ಪೂಜೆ ಎಲ್ಲ ಮಾಡಿಕೊಂಡೆ. ನನಗೆ ಶಿವರಾತ್ರಿ ಹಬ್ಬಗಳಲ್ಲಿ ಬಿಲ್ಪತ್ರೆ ಇವೆಲ್ಲ ಇರಲೇಬೇಕು ಮ್ಯಾಂಡ್ರೇಟ್ರಿಯಾಗಿ. ಲೈಕ್ ಏನು ನನಗಿಲ್ಲ ಅಂದ್ರೂ ಅದೊಂಥರ ಸ್ಯಾಟಿಸ್ಫ್ಯಾಕ್ಷನ್ ಆಗಲ್ಲ. ಆ ಹಬ್ಬಕ್ಕೆ ಆ ಥರದ್ದು ಏನು ಅದು ಆ ಹಬ್ಬದಲ್ಲಿ ವಿಶೇಷ ಇರುತ್ತೋ ಅದನ್ನು ಇಟ್ಬಿಟ್ಟು ಪೂಜೆ ಮಾಡಿದ್ರೆ ನನಗೊಂದು ಮನಸ್ಸಿಗೆ ಶಾಂತಿ, ಇಲ್ಲಾಂದರೆ ನನಗೆ ಒಂಥರ ಇರಿಟೇಷನ್ ಒಂಥರ, ಅಯ್ಯೋ ಇದನ್ನ ಇಡಬೇಕಿತ್ತು, ಅಯ್ಯೋ ಇದನ್ನ ಮಾಡಬೇಕಿತ್ತು ಅನ್ನೋ ಥರ ಅನಿಸ್ತಾ ಇರತ್ತೆ. ಪರವಾಗಿಲ್ಲ, ಆದ್ರೂ ಕೆಲವೊಂದು ಸತಿ ಹಂಗೆ ಅನಿಸ್ಬಿಡತ್ತೆ. ಬಟ್ ಅದಕ್ಕೋಸ್ಕರ ನನ್ನ ಹಸ್ಬೆಂಡ್ ಏನು ಮಾಡ್ತಾರೆ ಅಂದರೆ ಎಲ್ಲೇ ಇರಲಿ ಹೆಂಗೆ ಇರಲಿ ಹುಡುಕೊಂಡು ತಗೊಂಬರ್ತಾರೆ ಪಾಪ, ನಾನು ಏನು ಅಂತ ಗೊತ್ತಿದ್ರಿಂದ. ಆ್ಯಂಡ್ ಇಲ್ಲೆಲ್ಲ ನಾವು ಪೂಜೆ ಮಾಡ್ಕೊಂಡು ಕೂತಿದ್ವು. ನನ್ನ ಮಗಳು ನೋಡಿ ಎಷ್ಟು ಚೆನ್ನಾಗಿ ಮುದ್ದು ಮುದ್ದಾಗಿ ಕಾಣಿಸ್ತಾ ಇದ್ಲು ಅವತ್ತು. ಎರಡು ಸೇವಂತಿಗೆ ಮುಟ್ಸ್ಕೊಂಡು ನೀಟಾಗಿ ಬೆಳಗ್ಗೆ ಎದ್ದು ರೆಡಿಯಾಗಿ ಲಂಗ ಬ್ಲೌಸ್ ಎಲ್ಲ ಹಾಕಿದ್ದೆ. ಅದಕ್ಕೂ ತುಂಬ ಚೆನ್ನಾಗಿ ಮುದ್ದು ಮುದ್ದಾಗಿ ಕಾಣಿಸ್ತಿತ್ತು ಅಂತಲೇ ಹೇಳ್ಬೋದು. ನಿಮಗೆ ಹೇಗೆ ಕಾಣಿಸ್ತಿದ್ಲು ಅಂತ ಹೇಳಿ ಕಮೆಂಟ್ ಮಾಡಿ, ಓಕೆನಾ, ಮರಿಬೇಡಿ. ಆ್ಯಂಡ್ ನಾವು ಪೂಜೆ ಗೀಜೆ ಮಾಡೋದು ಅಂದರೆ ನನ್ನ ಮಗಳಿಗೆ ಸಿಕ್ಕಾಪಟ್ಟೆ ಖುಷಿ, ಅವಳು ಕೂಡ ಪೂಜೆ ಮಾಡ್ತಾನೆ ಇರಬೇಕು. ಅವ್ರ ಅಪ್ಪ ಅವ್ರ ಕೈಲಿ ಪೂಜೆ ಮಾಡಿಸಿದ್ದಾರೆ. ಕೆಲವೊಂದು ಸತಿ ನಾನೇ ಇರಿಟೇಟ್ ಮಾಡ್ಕೊಂಡಿರ್ತೀನಿ, ಬಟ್ ಸ್ಟಿಲ್ ನನ್ನ ಹಸ್ಬೆಂಡ್ ಒಂಚೂರು ಅವಳ ಮೇಲೆ ಇರಿಟೇಟೇ ಮಾಡ್ಕೊಳ್ಳಲ್ಲ ಈ ಥರ ಪೂಜೆನೋ ಅಥವಾ ಅವಳನ್ನ ಏನಾದರೂ ಒಂದು ಆ್ಯಕ್ಟಿವಿಟಿಲಿ ಆ್ಯಕ್ಟಿವ್ ಆಗಿರ್ತಾಳೆ ಅನ್ನೋ ಟೈಮಲ್ಲಿ ಏನಾದರೂ ಮಾಡೋದಾದರೆ ಅವರು ಅದಕ್ಕೆ ಇರಿಟೇಟ್ ಮಾಡ್ಕೊಳ್ಳಲ್ಲ.
ಅಮ್ಮೋ ಸುಟ್ಟ ಬಾಯ್ ಕಡೆ ಸುಡುತ್ತೆ
ನಾನು ಇರಿಟೇಟ್ ಮಾಡ್ಕೊಂಡಷ್ಟು. ನೀಟಾಗಿ ಪೂಜೆ ಎಲ್ಲ ಮುಗಿಸಿದ್ವು. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ನಮ್ಮ ಮನೆ ದೇವರು. ಹೇಗಿತ್ತು ಅಂತ ಹೇಳಿಬಿಟ್ಟು ನನಗೆ ಕಮೆಂಟ್ ಮಾಡಿ. ಆ್ಯಂಡ್ ಎಲ್ಲರಿಗೂ ಮಹಾಶಿವರಾತ್ರಿಯ ಶುಭಾಶಯಗಳು, ಬಿಲೇಟೆಡ್ ವಿಶಸ್.
ಅದು
ಆ್ಯಂಡ್ ಎಲ್ಲರಿಗೂ ಭಗವಂತ ಆರೋಗ್ಯ ಆಯುಸ್ ಕೊಟ್ಟು ಕಾಪಾಡಲಿ ಅಂತ ಬೇಡ್ಕೊಂಡಿದ್ದೀನಿ.
ಸುಟ್ಟ
ಆ್ಯಂಡ್ ಆದಷ್ಟು ಬೇಗ ನಮ್ಮ ಫ್ಯಾಮಿಲಿ ಕೂಡ ತುಂಬ ಚೆನ್ನಾಗಿ ಗ್ರೋತ್ ಆಗಲಿ ಅಂತಲೂ ಕೇಳ್ಕೊಂಡಿದ್ದೀನಿ. ಸೊ ಅದಕ್ಕೆ ನಿಮ್ಮ ಸಪೋರ್ಟ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ.
ಸುಟ್ಟ ಬಟ್ಟೆ ಕೊಡ್ತೀನಿ ಇಲ್ದವೆಲ್ಲ ಮಾಡಿದ್ರೆ. ಓ ಎಲ್ಲ ತಿಂದು ಖಾಲಿ ಮಾಡ್ಬೇಕು ಹೇಳಿದ್ದೀನಿ, ಏನೂ ಉಳ್ಸಂಗಿಲ್ಲ. ಮುದ್ದು ನೀಟಾಗಿ ಬಿಡಮ್ಮ. ಸೊ ಇವಾಗ ಏನೇನು ರೆಡಿ ಆಗಿದೆ ಅಂತ ತೋರಿಸ್ಕೊಡ್ತೀನಿ. ಸೌತೆಕಾಯಿ, ಲೆಮನ್ ಬೇಕಾ? ಈ ಕಡೆಗಿಡುವ.
ಸೊ ಫಸ್ಟು ನುಗ್ಗೆಕಾಯಿ ಆಲೂಗೆಡ್ಡೆ ಹಾಕಿ ಸಾಂಬಾರು ಮಾಡಿದ್ದೀನಿ. ಸೊ ಪಾಯಸ ರೆಡಿಯಾಗಿದೆ, ಶಾವಿಗೆ ಖೀರು ಆ್ಯಂಡ್ ಸಂಡಿಗೆ ಮಾಡಿದ್ದೀನಿ, ಅಂದರೆ ಚಕ್ಲಿ ಕರೆದಿದ್ದೀನಿ. ಇಲ್ಲಿ ಹೆಸರು ಕಾಳು ಮತ್ತು ಬೀನ್ಸ್ ಹಾಕಿ ಪಲ್ಯ ಮಾಡಿದ್ದೀನಿ. ಅದ್ರ ಜೊತೆಗೆ ರೈಸ್, ಇಲ್ಲಿ ಕೋಸಂಬರಿ. ಸೊ ಇದಿಷ್ಟು ನಮ್ಮ ಮನೆಯ ಶಿವರಾತ್ರಿ ಹಬ್ಬದ ಊಟ. ಸೊ ದೇವಸ್ಥಾನಕ್ಕೆ ಹೋಗೋ ಭಾಗ್ಯ ಅಂತೂ ಇಲ್ಲ ಇವತ್ತು. ಸೊ ಮನೆಯಲ್ಲೇ ಹಬ್ಬದ ಊಟ ಮಾಡೋಣ ಅಂತ ಹೇಳಿ ಆಗ್ತಾ ಇಲ್ಲ ನನಗೆ. ಆಲ್ರೆಡಿ ಫುಲ್ ಸುಸ್ತಾಗ್ಬಿಟ್ಟಿತ್ತು. ಬಟ್ ಸ್ಟಿಲ್ ನನ್ನ ಹಸ್ಬೆಂಡ್ಗೋಸ್ಕರ ಇದನ್ನೆಲ್ಲ ಮಾಡಿದ್ದೀನಿ. ಹೌದಾ ಇಲ್ವಾ? ಏನು ಹಿಂಗ ಅಂತೀಯಲ್ಲ, ಹ್ಞೂ ಅಂತ ಜೋರಾಗಿ ಹೇಳು, ಜೋರಾಗಿ. ಅವ್ರಿಗೋಸ್ಕರ ಮಾಡಿದ್ದು. ಆ್ಯಕ್ಚುಲಿ ಅವ್ರು ಹೊರಗೆ ತರ್ತೀನಿ ಅಂದರು, ಬಟ್ ನಾನು ಅಷ್ಟೊತ್ತಿಗೆ ಮಾಡ್ಬಿಟ್ಟಿದ್ದೆ. ಇಲ್ಲ ಅಂದಿದ್ರೆ ಮಾಡ್ತಿರ್ಲಿಲ್ಲ. ಅಡುಗೆ ಮಾಡಿಸೇ ಅಡುಗೆ ಮಾಡ್ತಿರ್ಲಿಲ್ಲ ಹೊರಗೆ ಹೋಗೋಣ ಅಂದಿದ್ರೆ ಮೇ ಬಿ. ಬಟ್ ನಾನೆಲ್ಲ ರೆಡಿ ಮಾಡಿಬಿಟ್ಟಿದ್ನಾ, ಸೊ ಇರ್ಲಿ ಪರವಾಗಿಲ್ಲ ಅಂತ ಹೇಳಿ ಹಂಗೆ ಮಾಡಿದ್ದು. ಸೊ ಎಲ್ಲನೂ ಬಡ್ಸೋಣ. ಪಾಯಸ ಬೌಲ್
ಹೌದಾ? ಒಬ್ರ ಹತ್ರ ಒಂದಿದ್ರೆ ಒಂದಿಲ್ಲ, ಹೂವಿದ್ದವಳ ಹತ್ರ ಎಲೆ ಇಲ್ಲ. ಎಲೆ ವಿಳೆದೆಲೆ ಇದ್ರು ಹೂವಿದ್ರೆ ಅವ್ರ ಹತ್ರ ಬಿಲ್ಪತ್ರೆ ಇಲ್ಲ. ಬಟ್ ಸಪ್ರೇಟಾಗಿ ಬಿಲ್ಪತ್ರೆ ತಗೊಳಕ್ ಹೋದ್ರೆ ಇದ್ರು ಅಲ್ಲೇ ಇದ್ರು ಇಲ್ಲ ಸರ್ ಐತಲ್ರಿ ಅಂತ ಕೇಳಿದ್ರೆ ಬೇರೆಯವರಿಗೆ ಕೊಟ್ಟಿದ್ದೀನಿ, ಅವ್ರು ಬರ್ತಾರೆ ಅವ್ರಿಗೆ ಕೊಡ್ಬೇಕಂತೆ.
ಹೂ ತೊಗೊಂಡ್ರಮ್ಮ. ಸೊ ಹೀಗಿದೆ ನಂದು ಊಟದ ಪ್ಲೇಟರ್.
ಹೂ ತಗೊಂಡು ಸಾಂಬಾರು
ಒಂಥರ ಟೇಸ್ಟಿ ಅಂದರೆ ಹೆಂಗೆ ಸುಳ್ಳು ಇದಂತೂ.
ಸಖತ್ತಾಗಿದೆ.
ಈಗ ಹಾಕು. ಹಬ್ಬದ ದಿನ ಶ್ರೀ ಮಂಜುನಾಥ ಮೂವಿ ನೋಡಿಲ್ಲ ಅಂದರೆ ಶಿವರಾತ್ರಿ ದಿನ ಶಿವರಾತ್ರಿ ಕಂಪ್ಲೀಟ್ ಆದಂಗೆ ಅನ್ಸಲ್ಲ. ಎಕ್ಸ್ಪೆಷಲಿ 90s ಕಿಡ್ಡಿಗೆ ಅದು ಯಾಕಮ್ಮ ಕಿಡ್ಸ್ ಹಾಕಿದ್ಯಾ?
ಅಯ್ಯೋ, ಗೆಸ್ಟ್ ಅಂತ ಕಿಡ್ಸ್.
ಸೊ ಅದು ಇನ್ಕಂಪ್ಲೀಟ್ ಅನ್ಸತ್ತೆ. ಸೊ ಹಾಗಾಗಿ ಇವಾಗ ಶ್ರೀ ಮಂಜುನಾಥ ಮೂವಿ ನೋಡಿಕೊಂಡು ಊಟ ಮಾಡಿಕೊಂಡು ನಮ್ಮ ಡೇನ ಇವತ್ತಿಗೆ ಕಂಪ್ಲೀಟ್ ಮಾಡ್ತೀನಿ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್ಸ್. ಹೋಪ್ ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂದ್ಕೊಂಡಿದ್ದೀನಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಯಿತು ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇನ್ನೊಂದು ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.